Hi, hello, ನಮಸ್ತೆ. zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನನ್ನ ಜೊತೆ ಇದೀಗ ನಮ್ಮ KGF ಬೆಡಗಿ srinidhi Shetty ಇದ್ದಾರೆ. Hit 3 ಸಿನಿಮಾದ ಒಂದು ಪ್ರಚಾರಕ್ಕೋಸ್ಕರ ಬೆಂಗಳೂರಿಗೆ ಬಂದಿದ್ದಾರೆ. ನಮ್ಮ ಕುಡ್ಲದ ಪೊಣ್ಣು ಮೇಡಮ್, ಎಂಚೊಲ್ಲಾರು?
ಯಾನ್ ಸೌಖ್ಯ, ಈರೆಂಚೊಲ್ಲರ್?
ಯಾನ್ ಹುಷಾರುಲ್ಲೆ ಮೇಡಮ್. ಮೇಡಮ್, Hit 3 ಸಿನಿಮಾದ ಒಂದು ಪ್ರಮೋಷನ್ಗೋಸ್ಕರ ಈಗ ಬೆಂಗಳೂರಿನಲ್ಲೆಲ್ಲ ಓಡಾಡ್ತಾ ಇದ್ದೀರಾ. Hit 3 ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡೋದಾದ್ರೆ.
ಓಕೆ, ಸೊ Hit 3 ನನಗೆ ತುಂಬಾ ಸ್ಪೆಷಲ್. ಒಂದು ಯಾಕಂದರೆ ಒಂದು 2.5 ವರ್ಷ 3 ವರ್ಷ ಗ್ಯಾಪ್ ಆದಮೇಲೆ ಬರ್ತಾ ಇದ್ದೀನಿ ತೆರೆ ಮೇಲೆ. ಸೊ ನಾನೇ ಮರ್ತೋಗಿದ್ದೀನಿ ತೆರೆ ಮೇಲೆ ನಾನು ಹೇಗೆ ಕಾಣಿಸ್ತೀನಿ ಅಂತ. ಸೊ ಅದಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ಪ್ಲಸ್ ಇದು ನನ್ನ ತೆಲುಗು ಡೆಬ್ಯೂ. ನಾನು ಹೇಳ್ತಾರಲ್ಲ, first movies are always special ಅಂತ. ಸೊ ನನ್ನ ಫಸ್ಟ್ ತೆಲುಗು ಮೂವಿ ಅದು ನಾನೇ ಅವ್ರ ಜೊತೆ ಮಾಡ್ತಾ ಇದ್ದೀನಿ. ಅದು it's one of the ideal and the best choice that I could have ever got. ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನನ್ನ ಪಾತ್ರನೂ ತುಂಬಾ ಚೆನ್ನಾಗಿದೆ. ನೀವು ಇವಾಗ ಟ್ರೈಲರಲ್ಲಿ, ಸಾಂಗಲ್ಲಿ ನೋಡಿದಾಗೆ ಮೃದುಲಾ ಮೃದುವಾಗಿ ಕಾಣಿಸ್ತಾಳೆ. ಅರ್ಜುನ್ ಸರ್ಕಾರ ಅವರ ಕೋಪಕ್ಕೆ, ಅವ್ರದ ಅಗ್ರೆಸಿವ್ನೆಸ್ಸಿಗೆ ಒಂದು ಕಾಮ್ ಥರ ಇದ್ದಾರೆ. ತುಂಬ ಚೆನ್ನಾಗಿದೆ ಆ ಪಾತ್ರ. ಸ್ವಲ್ಪ ನಿಮಗೆ ಮೂವಿ ನೋಡಿದಾಗ ಗೊತ್ತಾಗುತ್ತೆ how it will unfold.
ನೀವು ಯಾಕೆ ಇಷ್ಟು ಚಂದ? ನಿಮ್ಮ ಚಂದದ ಒಂದು ರಹಸ್ಯನ ಹೇಳೋದಾದ್ರೆ.
ಏನು ಹೇಳ್ತಾ ಇದ್ದೀರಾ? ನೀವೆಷ್ಟು ಚಂದವಾಗಿದ್ದೀರಾ, ನೀವು ಚಂದವಾಗಿದ್ದೀರಾ, ಹಾಗೆ ಹೇಳ್ಬಾರ್ದು.
ನಾವು ಚಂದ ಇಲ್ಲ. ನಿಮ್ಮ ಚಂದದ ರಹಸ್ಯ.
But thank you so much. ಚಂದದ ರಹಸ್ಯ ಏನಿಲ್ಲ, ಸದ್ಯಕ್ಕೆ ಒಂದು 15 ದಿನದಿಂದ ಓಡಾಟ, ಊಟ ಟೈಮಿಗೆ ಹೋಗ್ತಾ ಇಲ್ಲ ಹೊಟ್ಟೆಗೆ, ನಿದ್ದೆ ಇಲ್ಲ. ಸೊ ಸ್ವಲ್ಪ ಪರವಾಗಿಲ್ಲ. ಬಟ್ ಮೂವಿ ರಿಲೀಸ್ ಆದಾಗ ಇದು ನಡೆಯೋದೆ, ಪ್ರಮೋಷನಲ್ಲಿ ಈ ಥರ ನಡೆಯೋದೆ. ಖುಷಿ ಖುಷಿ ಆಗಿರೋದು. ನಾನು ನೀವು ರಹಸ್ಯ ನಿಜ ಕೇಳಿದ್ರೆ, ಏನೇ ಹೊರಗಡೆ ಏನೇ ಆಗಲಿ, ಒಳಗಡೆ ನಾವು ಖುಷಿಯಾಗಿದ್ರೆ ಅದು ನಮ್ಮ ಮುಖದಲ್ಲಿ ಕಾಣಿಸುತ್ತೆ ಅಷ್ಟೇ, ಆ ಕಾಂತಿ ಇರುತ್ತೆ.
ಓಕೆ, 2 ವರ್ಷದ ವಿಚಾರವನ್ನ ಡೀಟೇಲ್ ಆಗಿ ಹೇಳ್ಕೊಂಡ್ರಿ, ನಮಗೆಲ್ಲ ಖುಷಿ ಆಯ್ತು. ಏನಿತ್ತು ಅದನ್ನ ಕ್ಲೀನ್ ಆಗಿ ಹೇಳ್ಕೊಂಡ್ರಿ. ಸೊ ಅದು ನಮ್ಗೊಂಥರ ಹೆಮ್ಮೆ ಅಂತ ಅನ್ಸ್ ಖುಷಿ ಅನ್ಸ್ತದಲ್ವಾ?
ಅದ್ರಲ್ಲಿ ಏನು ಸುಳ್ಳು ಹೇಳೋದಿದೆ?
ಆದ್ರೆ ಇವ್ರಿಗೆ ಒಂದು ವಿಚಾರ ಓಡಾಡ್ತಿದೆ, ಅವ್ರಿಗೆ ಆಫರ್ಗಳೇ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಒತ್ತಿ ಕೇಳಿದೆ, ನಮ್ಮೂರು ಹುಡುಗಿನೋ ಕೇಳೋಣ ಅಂತ ಹೇಳ್ಬಿಟ್ಟು. ಆಫರ್ಗಳಿಲ್ಲ, ಅವ್ರಿಗೆ ಅವಕಾಶಗಳು ಸಿಗ್ತಾ ಇರ್ಲಿಲ್ಲ ಅನ್ನೋ ರೀತಿ ಎಲ್ಲ ಮಾತಾಡ್ಕೊಳ್ತಾ ಇದ್ರು. ಈ ತರದ ಗಾಸಿಪ್ಗಳೆಲ್ಲ ಮಾಡುವಂಥವ್ರು ಸ್ವಲ್ಪ ಜಾಸ್ತಿನೇ. ಅಂಥವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಏನು ಹೇಳೋದು ಹೇಳಿ? ಇವಾಗ 1.3 ಬಿಲಿಯನ 2 ಬಿಲಿಯನ್ ಜನ ಇದ್ದಾರೆ ನಮ್ಮ ಕಂಟ್ರಿಯಲ್ಲಿ. ಎಲ್ರದ್ದು ಅವ್ರವ್ರದ್ದೊಂದು ಒಪಿನಿಯನ್ ಇದೆ. ನಾನು ಎಲ್ಲ ಒಪಿನಿಯನ್ನ ಸ್ಟಾಪ್ ಮಾಡೋಕ್ಕಾಗಲ್ಲ. ನನಗೇನು ಸರಿ ಅನ್ಸುತ್ತೋ ಇನ್ನೊಬ್ರಿಗೆ ಅದು ಸರಿ ಅನ್ಸಲ್ಲ, ನಿಮ್ಗೇನು ಸರಿ ಅನ್ಸುತ್ತೋ ನನ್ಗೆ ಸರಿ ಅನ್ಸಲ್ಲ. ಸೊ ಮಾತಾಡೋರು ಮಾತಾಡ್ತಾರೆ. ನಾನು ಆ ಥರ ಹೊರಗಡೆ ನಾಯ್ಸ್ನ ಅಷ್ಟು ಕೇಳಿಸ್ಕೊಳ್ಳಲ್ಲ. ಬಟ್ ಅವಕಾಶ, ಸಿ ಆಬ್ವಿಯಸ್ಲಿ KGF 1 KGF 2 ಬಂದಮೇಲೆ ಅವಕಾಶ ಬರಲ್ಲ ಅಂತ ಹೇಳಿದ್ರೆ ಯಾರು ನಂಬಲ್ಲ ಅದನ್ನು. ಬಂದೇ ಬಂದಿತ್ತು, ದೇವ್ರ ದಯೆಯಿಂದ ಸ್ವಲ್ಪ ಬಂದಿತ್ತು. ಬಟ್ ಅದೇನಂದರೆ ನನಗೂ ಅದು ವರ್ಕೌಟ್ ಆಗಬೇಕಲ್ಲ. ಸುಮ್ಮನೆ ಮಾಡಬೇಕು ಅಂತ ಮಾಡೋಕೆ ನಂಗೆ ಇಷ್ಟ ಇಲ್ಲ. ನನಗೂ ಖುಷಿ ಇರಬೇಕು, ಈ ಪಾತ್ರ ಮಾಡಲೇಬೇಕು, ಈ ಕಥೆಯಲ್ಲಿ ನನಗೆ ಒಂದು ಭಾಗಿ ಆಗಬೇಕು ಅಂತ ನಂಗೆ ಅನ್ಸಿದ್ರೆ ನಾನು ಅದು ಮಾಡ್ತೀನಿ. ಇವಾಗ ನೋಡಿ, 2.5 ವರ್ಷ ಆದಮೇಲೆ తెలుసు కదా ಬಂತು. ನಂಗೆ ಆ ಕತೆ ತುಂಬ ಇಷ್ಟ ಆಗಿತ್ತು. ಅವರು ಡೈರೆಕ್ಟರ್ ಬಂದು ನರೇಟ್ ಮಾಡಿದಾಗ ತುಂಬ ಇಷ್ಟ ಆಗಿತ್ತು. ಅವ್ರು ಹೊಸಬ್ರು ಡೈರೆಕ್ಟರ್, ಬಟ್ ಅವ್ರು ನನಗೆ ಇಷ್ಟ ಆಗಿತ್ತು. ಆ ಪಾತ್ರ ನನಗೆ ಒಂದು ಸ್ಕೋಪ್ ಇದೆ, ಪರ್ಫಾರ್ಮ್ ಮಾಡೋದು ಸ್ಕೋಪ್ ಇದೆ, ಮಾಡೋಣ ಅಂತ ಒಂದು ಖುಷಿ ಇತ್ತು. ಸೊ ಮಾಡಿದೆ. ಅದು ತಗೊಂಡು ನಂಗೆ Hit 3 ಬಂತು. ಸೊ ನನಗೆ ಖುಷಿ ಅನ್ಸಿದ್ರೆ ಮಾಡ್ತೀನಿ. ಬಟ್ ಸುಮ್ಮನೆ ಮಾಡಬೇಕು ಅಂತ ಪ್ರೆಷರಲ್ಲಿ ಮಾಡಿ ಆಮೇಲೆ ರಿಗ್ರೆಟ್ ಮಾಡ್ಕೋಬಾರ್ದಲ್ಲ, ಯಾಕೆ ಮಾಡಿದೆ, ಮಾಡಬಾರ್ದಿತ್ತದು, ಆ ಥರ ಮಾಡ್ಕೋಬಾರ್ದಲ್ಲ. ಸೊ ನಾನು ಯಾರ್ದು ಕೇಳಲ್ಲ, ನನಗೇನು ಅನ್ಸುತ್ತೆ ನಾನು ಅದು ಮಾಡ್ತೀನಿ.
Nani ಅವ್ರ ಜೊತೆ ಕಳೆದಂತ ಅದ್ಭುತ, ಎಲ್ಲೂ ಹೇಳದಂತ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ. ಎಲ್ಲೂ ಹೇಳಿರ್ಬಾರ್ದು ಅವ್ರ ಜೊತೆ ಕಳೆದಂತಹ ಅಷ್ಟು ವಿಚಾರಗಳು.
ಅಯ್ಯೋ, ನಾನು ಅದೇನು ಹೇಳಿ ಎಲ್ಲ ಕಡೆ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ಅವ್ರ ವಿಚಾರಗಳ.
ಏನಾದ್ರು ಅವ್ರ ಗುಣ ಆಗ್ಲಿ, ಅವ್ರ ಜೊತೆ ಟೈಮ್ ಆಗಿರ್ಬೋದು, ಏನು?
ಅವ್ರದ್ದೇನು ಹೈಡ್ ಮಾಡುವಂಥದ್ದು ಇಲ್ಲ ಅನ್ಸುತ್ತೆ. ಆಲ್ರೆಡಿ ವರ್ಲ್ಡಿಗೆ ಗೊತ್ತು ಅವ್ರು ಹೇಗಿದ್ದಾರೆ ಅಂತ. ಯಾಕಂದರೆ 16 ಇಯರ್ಸ್ ಒಂದು 35 ಮೂವೀಸ್ ಮಾಡಿದ್ದಾರೆ. ಜನರು ಅವ್ರ ಮನೆ ಮಗ ಥರ ಅವರನ್ನು ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ನಾನು ಅವ್ರನ್ನ ಸಿಕ್ಕಿದಾಗನೂ ಅವ್ರು ಎಕ್ಸಾಕ್ಟ್ಲಿ ಹಾಗೇನೇ ಇದ್ದಾರೆ. ಇಷ್ಟು ವರ್ಷ ಇಷ್ಟೊಂದು ಸ್ಟಾರು, ಆ ಥರ ಒಂದು ಏರು ಏನೂ ಇಲ್ಲ. ನನಗೆ ನನ್ನನ್ನು ನೋಡಿದಾಗ ಜನರು ಎಲ್ಲ ಹೇಳ್ತಾರೆ, ನೀವು ಯಾಕೆ ಇಷ್ಟು ಸಿಂಪ್ಲು, ನೀವು ಯಾಕೆ ಇಷ್ಟು ಸಿಂಪಲ್ ಆಗಿದ್ದೀರಾ, ಹಂಬಲ್ ಆಗಿದ್ದೀರಾ ಅಂತ. ನಾನು ಹೇಳೋದು ನೀವು ಅವರನ್ನು ನೋಡಬೇಕು, ಅವ್ರು ಹೇಗಿದ್ದಾರೆ ನೋಡಿ ಅಂತ. ಸೊ ಬಹುಶಃ ನಮ್ಮದು ಅದಕ್ಕೆ ಆ ಕನೆಕ್ಷನು, ಯಾಕಂದರೆ ಇಬ್ರಿಗೂ ರಿಲೇಟಿಬಿಲಿಟಿ ಇದೆ. ನನ್ಗೆ ಅವ್ರ ರಿಲೇಟಬಿಲಿಟಿ ರಿಲೇಟಬಲ್ ಅನ್ಸಿದ್ರು, ಅವ್ರಿಗೆ ನಾನು ಆ ಥರ ಅನ್ಸಿದ್ದೆ. That is why ನಮ್ಗೆ ಸ್ವಲ್ಪ ಒಂದು ಅಷ್ಟು ಬಾಂಡ್ ಇದೆ. ತುಂಬ ಫ್ಯಾಮಿಲಿ ಆಗಲಿ, ರೂಟೆಡ್ ಆಗಲಿ, ಗ್ರೌಂಡೆಡ್ ಆಗಲಿ, ಯಾವುದು ಹೊರಗಡೆ ನಡೆಯೋದನ್ನ ನಮ್ಮನ್ನು ನಾವು ಅದಕ್ಕೆ ಅಫೆಕ್ಟ್ ಮಾಡೋಕ್ಕೆ ಬಿಡಲ್ಲ. ಓ ಓಕೆ, ಬ್ಲಾಕ್ ಬಸ್ಟರ್ ಆಯಿತಾ, ಸೊ ನಾನೇನೋ ದೊಡ್ಡ ಹೀರೋಯಿನ್ ಅದನ್ನ ಅದು ಆ ಥರ ಎಲ್ಲ ಇಲ್ಲ. ಅದು ಮೂವಿ ಮೂವಿನೇ, ನನ್ನ ಜೀವನ ನನ್ನ ಜೀವನನೇ ಅಷ್ಟೇ. But I am very grateful for all the love that I've got.
Okay, rocking star Yash ಜೊತೆಗಿನ ನಂಟು ಹೇಗಿದೆ? ಈಗಲೂ ಏನಾದ್ರು ಮಾತುಕತೆ ಅಥವಾ ಏನಾದ್ರು ಚರ್ಚೆಗಳು ನಿಮಗೆ ಏನಾದ್ರು ಅದೇನೋ ಏನಾದ್ರು ಇದೆಯಾ ಅಂತ ಹೇಳಿ ಅದು.
ಚರ್ಚೆಗಳೆಲ್ಲ ಪಾಪ ಅವ್ರು ಬ್ಯುಸಿ ಇದ್ದಾರೆ, ಅವ್ರು ದೊಡ್ಡ ದೊಡ್ಡ ಮೂವಿ ಮಾಡ್ತಾ ಇದ್ದಾರೆ, ಟಾಕ್ಸಿಕ್, ರಾಮಾಯಣ. ಆ್ಯಂಡ್ ಅವ್ರು ಯಾವತ್ತೂ, he was man of few words. ಅವರು ಅಷ್ಟು ಯಾವತ್ತೂ ಕುತ್ಕೊಂಡು ಮಾತಾಡಿದವರಲ್ಲ. ಬಟ್ ನಮ್ಮಿಬ್ಬರಿಗೂ ಗೊತ್ತು that there's a mutual adulation, admiration, respect, love. And ಯಾವತ್ತು ಇಬ್ರಿಗೂ ಅವರು ಚೆನ್ನಾಗಾಗಬೇಕು, ಅವರಿಗೆ ನನಗೂ ಅವ್ರು ಅದೇ ವಿಶ್ ಮಾಡ್ತಾರೆ, ಇವಳು ಒಳ್ಳೆ ಮೂವೀಸ್ ಮಾಡಬೇಕು, ಚೆನ್ನಾಗಾಗಬೇಕು ಅಂತ. ಫಸ್ಟ್ ಮೂವಿ ಮಾಡಿರೋದಲ್ಲ ಅದು, 6 ಇಯರ್ಸ್ ಟ್ರಾವೆಲ್ ಮಾಡಿರೋದು ಒಂದೇ ಹೀರೋ ಜೊತೆ. So he will always be very special. ರೀಸೆಂಟಾಗಿ ಆ್ಯಕ್ಚುಲಿ ಬಾಂಬೆಯಲ್ಲಿ ಒಂದು ಕ್ವಿಕ್ ಮೀಟಪ್ ಆಗಿತ್ತು. ಯಾಕಂದರೆ ಅವರು ಅಲ್ಲೇ ಇದ್ದರು ಅವ್ರ ಕೆಲಸಕ್ಕೆ, ನಾನು ಅಲ್ಲೇ ಇದ್ದೆ ಪ್ರಮೋಷನ್ಗೆ. ತುಂಬಾ ಖುಷಿ ಆಯಿತು ನಾನು ಅವರನ್ನು ನೋಡಿ, ಮೀಟ್ ಮಾಡಿ ಸ್ವಲ್ಪ ಹೊತ್ತು ಮಾತಾಡಿದೆ. ಆ್ಯಂಡ್ ಅವರು ಹೇಳಿದ್ರು, we want to see you on screen. ನಾನು ಹೇಳಿದೆ, ನಮಗೂ ನಿಮ್ಮನ್ನು ನೋಡಬೇಕು ಸ್ಕ್ರೀನಲ್ಲಿ, ಬೇಗ ಬನ್ನಿ ಅಂತ. So yeah, that mutual respect will always be there.
Okay, ಈಗ ಮಂಗಳೂರು ಕಡೆಯವರು ನಮಗೆ ನಮ್ಮಲ್ಲಿ ಕಾಮನ್ ಆಗಿರುತ್ತೆ, ಒಂದು ಮಗಳು ಒಂದು 19 18 ಆಯ್ತು ಅಂದ್ರೆ ಮದುವೆ ಮಲ್ಪೊಡು, ಮದುವೆ ಮಾಡಬೇಕು ಅಂತ ಹೇಳಿ. ನಿಮ್ಗೆ ಈ ಥರದ ಮನೇಲಿ ಚರ್ಚೆಗಳಾಗ್ತಿಲ್ವಾ? ಯಾವಾಗ ಯಾರು ನಿಮ್ಮ ಮನಸ್ಸು ಕದ್ದ ಚೆಲುವ? ಈಗ ಮನೇಲಿ ಈಗ ಆಗ್ತಿಲ್ವಾ, ಮದ್ವೆ ಅಲ್ಲ, ಮದ್ವೆ ಅಲ್ಲ, ಮಗು ಮದುವೆ ಮಾಡ್ಕೋ ಅಂತೆಲ್ಲ ಆ ಥರದ್ದೆಲ್ಲ ಚರ್ಚೆಗಳು?
ಅಯ್ಯೋ ಮನೆ ನಾವು ಮೂರು ಮಕ್ಕಳು, ನಂಗೆ ಇಬ್ಬರು ಸಿಸ್ಟರ್ಸ್ ಇದ್ದಾರೆ. ಸೊ ನಮ್ಮ ಅಪ್ಪಗೆ ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೀನಿ, ಇಬ್ಬರು ಅಕ್ಕಂದಿರು ಮದುವೆ ಆಗಿದೆ, ಇಬ್ಬರು ಅಕ್ಕಂದಿರಿಗೆ ಮಕ್ಕಳಾಗಿದ್ದಾರೆ. ಸೊ ನನಗೆ ಹೇಳ್ಬಿಡಿ ಮದುವೆ ಆಗು, ಮದುವೆ ಆಗು, ಮಕ್ಕಳು ಮಾಡು ಅಂತ. And he's always been very supportive, ನಿಂಗೆ ಏನು ಮಾಡಬೇಕು ಅದು ನೀನು ಮಾಡು ಅಂತ. ಆ್ಯಂಡ್ ನನ್ನ ಅಕ್ಕಂದಿರೋದು ಇಬ್ಬರಿಬ್ರು ಮಕ್ಕಳು, ನಾಲ್ಕು ಮಕ್ಕಳು ನನ್ನ ಮಕ್ಕಳೇ. ನಾನು ಅರ್ಧ ಟೈಮ್ ಆ ಮಕ್ಕಳು ನೋಡ್ಕೊಳ್ಳೋದಲ್ಲೇ ಟೈಮ್ ಹೋಗುತ್ತೆ. So I am happy.
ಹೇಗಿರ್ಬೇಕು ಮ್ಯಾಮ್ ನಿಮ್ಮ ಮನಸ್ಸನ್ನ ಗೆಲ್ಲೋ ಹುಡುಗ ಅಂದ್ರೆ ಇರುತ್ತೆ ಸುಮ್ಮನೆ
ನನ್ನ ಮನಸ್ಸನ್ನ ಕೆಲವುಗಳ ನಾನು ಇವಾಗ ಅದನ್ನ ಯೋಚನೆ ಮಾಡೋದು ಮರ್ತು ಬಿಟ್ಬಿಟ್ಟಿದ್ದೀನಿ.
ಇದ್ದಾರಾ ಅಂತ?
ಬಟ್ ಇಲ್ಲ, ಇದ್ದಾರೆ, ಲೊಕೇಟರ್ ಇದ್ದಾರೆ ಅಂತ ಯಾರಿಲ್ಲ. ಇದ್ದಿದ್ರೆ ನಾನು ಒಂದು ಆಹಾ ಸ್ವಯಂವರ ಇದು ಏನದು ಮದುವೆ ಮಾಡಿಬಿಡ್ತಾ ಇದ್ದೆ. ಇಲ್ಲ, ಬಟ್ ಏನಿಲ್ಲ, ಸಿಂಪಲ್ ಸೆನ್ಸಿಬಲ್ ಕಾಮನ್ ಸೆನ್ಸ್ ಇರೋರು ಇದ್ರೆ ಸಾಕು ಈ ಜಗತ್ತಲ್ಲಿ ಒಂದು ಸ್ವಲ್ಪ, ಅಲ್ವಾ ರೀ? ಸೆನ್ಸಿಬಲ್ ಕಾಮನ್ ಸೆನ್ಸ್ ಇರೋರು ಇದ್ರೆ ಸಾಕು. ಆಲ್ರೆಡಿ ಹೊರಗಡೆ ಇಷ್ಟು ಗ್ಲಿಟ್ಸ್ ಆ್ಯಂಡ್ ಗ್ಲ್ಯಾಮರ್, ಇಷ್ಟು ಎಕ್ಸ್ಟ್ರಾ ಫ್ರಿಲ್ಸ್ ಆ್ಯಂಡ್ ಜಾಸ್ ನಡೀತಾ ಇದೆ. ನನಗೆ ಮನೆಗೆ ಬಂದಾಗ ಸಿಂಪಲ್ ಆಗಿ ನಾರ್ಮಲ್ ಆಗಿ ಇರೋದೇ ಆಸೆ. ಸೊ ಆ ಥರ.
ಓಕೆ, ಮುಂದಿನ ಸಿನಿಮಾಗಳ ಬಗ್ಗೆ ಹೇಳ್ಬಿಡಿ ಮ್ಯಾಮ್ ಪಟ್ಟ ಅಂತ.
ಮುಂದಿನ ಸಿನಿಮಾ ಇದೆ ನೋಡಿ, ಇವಾಗ hit 3 ಬರ್ತಾ ಇದೆ, ತೆಲುಸು ಕದ ಬರ್ತಾ ಇದೆ. ಇನ್ನು ಯಾವುದು ನಾನು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿಲ್ಲ. ಸೊ ಮುಂದಕ್ಕೆ ಆಗಲಿ ಅಂತ Let's I'll keep you all updated.
Okay, Hit 3 ಥಿಯೇಟ್ರಲ್ಲೇ ಬಂದು ನೋಡಿ.
ಎಲ್ಲರೂ ಪ್ಲೀಸ್ hit 3 ಥಿಯೇಟರಲ್ಲೇ ಬಂದು ನೋಡಿ on May 1.
Okay, yes ma'am, thank you so much and all the best. Yes ವೀಕ್ಷಕರೇ, ಇದು srinidhi shetty ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.